ಕೆಲವರು ಕೇಡಿಗೆ ಕೇಡು ಮತ್ತು ಹಿಂಸೆಗೆ ಹಿಂಸೆಯೇ ಮದ್ದು ಎನ್ನುತ್ತಾರೆ. ಆದರೆ ಇದು ಶುದ್ಧ ಸುಳ್ಳು. ಏಕೆಂದರೆ ಕೇಡಿನಿಂದ ಕೇಡನ್ನು ಶಿಕ್ಷಿಸುವುದು ಸಾಧ್ಯವೇ ಇಲ್ಲ. ಮನುಷ್ಯನು ಹೀಗೆ ವರ್ತಿಸಲು ಅವನಲ್ಲಿರುವ ಪ್ರತೀಕಾರದ ಬುದ್ಧಿಯೇ ಕಾರಣ. ಒಂದು ಬಗೆಯ ಕೇಡಿನಿಂದ ಇನ್ನೊಂದು ಬಗೆಯ ಕೇಡನ್ನು ಪರಿಹರಿಸುವುದು ಸಾಧ್ಯವಿಲ್ಲ. ನನಗೆ ಯಾವುದೇ ಒಂದು ಸಂಗತಿ ಒಳ್ಳೆಯದೆನಿಸಬಹುದು. ಆಗ ನಾನು ಇತರರು ನನ್ನನ್ನೇ ಅನುಸರಿಸುವಂತೆ ಒತ್ತಾಯ ಮಾಡಬಹುದು. ಆದರೆ ಇನ್ನೊಬ್ಬರಿಗೆ ಇನ್ನೊಂದು ಸಂಗತಿ ಒಳ್ಳೆಯದಾಗಿ ಕಾಣಬಹುದು. ಆ ಸಂಗತಿಯ ಬಗ್ಗೆ ನನಗೆ ತದ್ವಿರುದ್ಧ ಅಭಿಪ್ರಾಯವೇ ಇರಬಹುದು. ಆದರೂ ಅವರು ತಮ್ಮನ್ನೇ ಅನುಸರಿಸುವಂತೆ ನನ್ನನ್ನು ಬಲವಂತಪಡಿಸಬಹುದು. ನಾವು ಇತರರನ್ನು ಪ್ರಾಮಾಣಿಕವಾಗಿ ಗೌರವಿಸಬೇಕು. ಇದನ್ನು ಬಿಟ್ಟು ನೀವು ಅದನ್ನು ಮಾಡಬೇಕಿತ್ತು, ಇದನ್ನು ಮಾಡಬೇಕಿತ್ತು ಎಂದು ಹೇಳಲು ಹೋಗಬಾರದು. ಜನರು ಯಾವಾಗಲೂ ಘನತೆಯುಳ್ಳವರಾಗಿರಬೇಕು. ಮನುಷ್ಯನನ್ನು ಹಿಂಸೆಯಿಂದ ಆಳಬಾರದು. ಏಕೆಂದರೆ ನಮಗೆ ಬುದ್ಧಿಶಕ್ತಿಯ ಬಲವಿದೆ. ನಮ್ಮ ಬದುಕಿನಲ್ಲಿ ಇನ್ನೊಂದು ವಿಚಿತ್ರವಿದೆ. ಅದೇನೆಂದರೆ ನಾವು ಸುತ್ತಮುತ್ತಲಿನ ಕೆಡುಕನ್ನು ನೋಡಿ ಸಿಟ್ಟಿಗೇಳುತ್ತೇವೆ. ನಮ್ಮ ಈ ಕೋಪದಿಂದ ಏನನ್ನೂ ಬದಲಾಯಿಸುವುದು ಸಾಧ್ಯವಿಲ್ಲ. ಆದರೆ ನಮ್ಮ ಅಂತರಂಗದಲ್ಲೇ ಇರುವ ಕೆಡುಕನ್ನು ಕಿತ್ತೆಸೆಯಲು ನಾವು ಯಾವ ಪ್ರಯತ್ನವನ್ನೂ ಮಾಡುವುದಿಲ್ಲ. ವಾಸ್ತವವಾಗಿ ನಾವು ನಮ್ಮೊಳಗೆ ಇರುವ ಈ ಕೆಡುಕಿನ ವಿರುದ್ಧ ಹೋರಾಡಬೇಕು.